ಮೇಲಾಗಿ ನನ್ನ ವಯಸ್ಸಿನ ಸರಿಸಮನಾದ ಮನುಷ್ಯ ನೀನು ಈ ರೀತಿ ಕೇಳು ಕೆಲಸ ಮಾಡುವುದನ್ನು ನೋಡಿದರೆ ಛೇ ಛೇ ನನ್ನ ಮನಸ್ಸು ಒಪ್ಪದು ರುದ್ರಾ ನನ್ನ ಮನಸ್ಸು ಒಪ್ಪದು ಯಾಕೆ ಒಪ್ಪೋದಿಲ್ರಿ ಅಪ್ಪರ ಯಾಕೆ ಒಪ್ಪೋದಿಲ್ಲ ನಾನು ಎಷ್ಟಾದರೂ ನಿಮ್ಮ ಮನೆಯ ಹಾಳು ರುದ್ರ ಹಾಗಂತ ನೀನು ತಿಳಿದುಕೊಂಡಿದ್ದೀಯಾ ನಾವು ತಿಳಿಯಬೇಕಲ್ಲ ರುದ್ರ ನೀನೊಬ್ಬ ಈ ಮನೆಯ ಅಭಿಮಾನ ಆಗತ್ತಿರ್ತಕ್ಕಂಥ ಮಗದು ಅಲ್ಲದೆ ನಮ್ಮ ಮನೆಯ ಮಾನ ಉಳಿಸುವ ಮಾನವಂತ ನೀನು ದಣ್ಯರ ನನ್ನನ್ನು ನೀವು ಬಹಳ ನಂಬಿದ್ದೀರಿ ನಂಬಬೇಕು ಅಂತ ನಂಬಿದವರನ್ನು ನಂಬಲೇಬೇಕು ಇಷ್ಟು ಸಾಕ್ರಿ ದಣ್ಯರ ನಮ್ಮ ಜೀವನ ಇರೋ ತನಕ ಎಲ್ಲರೂ ನಗು ನಗುತ್ತ ಸ್ವರ್ಗದಂಗ ಕಾಲ ಕಳೆದು ಹೋದ್ರೆ ಸಾಕ್ರಿ ದಣ್ಯರ ಕಾಲ ಕಳೆದು ಹೋದ್ರೆ ಸಾಕ್ರಿ ಹಾ ಅವರಿತ್ತ ಕಡೆನ ಬಂದ್ರಿ ಯಾವ ಬೆಂಗಳೂರಿಂದ ಅವರ ನಿನ್ನೆ ರಾತ್ರಿನೇ ಬಂದಿರಿ ಅವರ ಬೆಂಗಳೂರಾಗಿರೋ ನಿಮ್ಮ ಮಾತಾಷ ದಳಿನ ಬಿಟ್ಟು ಬರ್ಬೇಕಾದ್ರೆ ನನ್ನ ಮನಸ್ಸು ಬಹಳ ಮನ್ಕೊಂತ್ರಿ ಏನಪ್ಪ ನಿಮ್ಮ ತಂಗಿಯರನ್ನ ನನಗೆ ಸಮಾಧಾನ ಹೇಳಿ ಕಳಿಸ್ಕೊಟ್ರಿ ಮುಂಚೆನ ಯಾಕಂದ್ರೆ ಅವ್ನಿನ್ನೇ ಚಿಕ್ಕವನಿದ್ದವನಲ್ಲ ಹೆತ್ತವರನ್ನ ಮರೆತಿರಬೇಕಾದ್ರೆ ಅವ್ರ ಬುದ್ಧಿ ಇನ್ನೂ ಬೆಳಿಬೇಕು ಅದಕ್ಕೆ ಅವನು ದೊಡ್ಡ ವಿದ್ಯಾವಂತನೆ ಆಗಬೇಕೆಂಬ ಆಸೆಯಿಂದ ತಾನೆ ನಾನು ಅವನನ್ನ ಬೆಂಗಳೂರಿಗೆ ಕಲ್ತಿದ್ರು ಖಂಡಿತವಾಗಿಯೂ ಅವನು ದೊಡ್ಡ ವಿದ್ಯಾವಂತನಾಗ್ತಾನೆ ರೀ ಅವರು ಯಾಕೆ ನಮ್ಮ ಸಣ್ಣ ಸುತ್ತು ರಂಗ ಸುತ್ತ ನಲವತ್ತು ಹಳ್ಳಿಯೊಳಗ ಹೆಸರುಗಳಿಸ್ತಾನ್ರಿ ನಿಮಗೂ ಇದ್ದೊಬ್ಬನೇ ಮಗ ಹೆಣ್ಣಂದ್ರು ಅವನೇ ಗಂಡಂದ್ರೂ ಅವನೇ ಮುಂದೆ ಈ ಮನೆಗೆ ಯಜಮಾನ ಆಗುವವನು ಅವನೇ ಹೌದು ನಿಮ್ಮ ಮಾತು ಸತ್ಯವಾಗಿದೆ ಯಾಕಂದ್ರೆ ಇರೋ ಒಬ್ನೇ ಮಗ ಅಂತ ಮಗನನ್ನ ಪುಡಿಬೇಕಾದ್ರೆ ನನಗೆ ಎಷ್ಟೋ ಪುಣ್ಯ ಮಾಡಬಹುದು ಅದರಲ್ಲಿದೆ ಇನ್ನು ಮುಂದೆ ನನಗೆ ಮಕ್ಕಳಾಗೋದಿಲ್ಲ ಮಕ್ಕಳು ಆಗೋದಿಲ್ಲ ಅಂತ ಬೇರೆ ಡಾಕ್ಟರ್ ಮಗ ಅಂದ್ರೆ ಅದು ನನ್ನ ಪುಣ್ಯ ಅದು ನನ್ನ ಪುಣ್ಯ ಅದಕ್ಕೆ ಆ ದೇವರು ಅಂಥ ಮಗನ ನನಗೆ ಕರುಣಿಸಿದ್ದಾನೆ ನೋಡಬಹುದೇ ನೀನು ಮಗನನ್ನು ಅಡಿಯಬೇಕಾದರೆ ನೀನು ಒಬ್ಬಳೆ ಹರಿಕೆ ಹೊತ್ತಿಲ್ಲ ಅಂದ್ರೆ ಆ ರುದ್ರ ಕೂಡ ಹರಿಕೆ ಹೊತ್ತಿದ್ದಾನೆ ನಿಜ ರುದ್ರಣ ಹೌದು ಮಾದೇವಿ ನಿನ್ನ ಒಟ್ಟೆಯಿಂದ ಒಂದು ಗಂಡು ಮಗ ಹುಟ್ಟಿದರೆ ಈ ಊರಿನಲ್ಲಿರುವ ಎಲ್ಲಾ ದೇವರಿಗಳಿಗೂ ತುಪ್ಪದ ಅಭಿಷೇಕ ಮಾಡಿಸಿಕೊಂಡು ಬರುತ್ತೇನೆ ಹರಿಕೆ ಹೊತ್ತಿದ್ದ ಸಣ್ಣವನಾಗಿ ದುಡಿದರು ಈ ಮನೆಯ ಬಗ್ಗೆ ದೊಡ್ಡ ಅಭಿಮಾನವನ್ನು ಇಟ್ಟುಕೊಂಡಿದ್ದಾನೆ ಮಾತಾಜಿ ನಿನಗೆ ಎಂತ ಬಂಗಾರದಂತ ಮನುಷ್ಯ ವಯಸ್ಸಿನಲ್ಲಿ ನೀನು ಚಿಕ್ಕವನಾದ್ರು ಬುದ್ಧಿಯಲ್ಲಿ ನಮ್ಮನ್ನೆಲ್ಲ ಮೀರಿಸ್ಬೇಕು ನಿನ್ನಂತ ಒಳ್ಳೆ ಮನುಷ್ಯನಿಗೆ ದೇವರೆನ್ನಬೇಕು ದೇವ ಮಾನವನೆನ್ನಬೇಕು ತಿಳಿಯದಾಗಿದೆ ನೋಡು ನಿನಗೂ ಮಕ್ಕಳಿಲ್ಲ ಆದ್ರೂ ಮತ್ತೊಬ್ಬರು ಇದ್ದವನೇ ನೀನು ಬಯಸ್ತಿದೀಯ ಅಂದಾಗ ಆದಷ್ಟು ಬೇಗ ನಿನಗೂ ಮಕ್ಕಳಾಗ್ಲಿ ಅಂತ ಆ ದೇವರ ನಾನು ಆಯ್ಕೆ ಮಾಡ್ಕೋತೀನಿ ಆಯ್ತಾ ಗಣ್ಯರ ಮಾತ್ ವಿಷಯ ಹೇಳೋದೆ ಮರ್ತು ಬಿಟ್ಟಿದ್ದೆ ಈಗ ನನ್ನ ಹೆಂಡತಿ ಏನಾಯ್ತು ನಿನ್ನ ಹೆಂಡತಿಗೆ ನನ್ನ ಹೆಂಡತಿ ಗರ್ಭವತಿ ರೀ ಅಪ್ಪರ ಅಡಿಯಾಕಂತ ಹೋಗಿ ಮನಿಗೋಗ್ರಿ ನಾನು ಸಹಿತ ನನ್ನ ಹೆಂಡತಿ ಊರಿಗೆ ಹಾ ರೇ ಅಪ್ಪ ಇವತ್ತು ಏನ್ ಮಾಡ್ತೀಯ ನೋಡುದ್ರ ಈ ವಿಷಯವನ್ನು ನೀನು ಮೊದಲೇ ತಿಳಿಸಲಿಲ್ಲ ನಿನ್ನ ಮನೆಗೆ ನಾನು ನನ್ನ ಹೆಂಡತಿ ನಿನ್ನ ಮನೆಗೆ ಬಂದು ನಿಮಿಬ್ಬರಿಗೆ ಸೀಮಂತ ಕಾರ್ಯ ಮಾಡಿ ಬರುತ್ತಿದ್ದೆ ಈ ವಿಷಯ ತಿಳಿಸಬಾರ್ದೆ ತಿಳಿಸ್ಬೇಕಂದಣಿ ಯಾಕೋ ಚೂರು ನಾಚಿಕೆ ಬಂದಂಗ್ ಅದಕ್ಕೆ ತಿಳಿಸ್ತೀನಿ ನೋಡ್ರಿ ಅಪ್ಪ ನೋಡು ಎಂತ ಹುಚ್ಚನೋ ನೀನು ಬಿಚ್ಚು ಮನಸ್ಸು ಇದ್ದವರ ಮುಂದೆ ಯಾವತ್ತು ವಿಷಯವನ್ನು ಮುಚ್ಚಿಡಬಾರದು ಮೆಚ್ಚಿಕೊಳ್ಳುವಂತ ಮಾತಿಗೆ ಯಾವತ್ತೂ ನಾಚಿಕೊಳ್ಳಬಾರದು ಆ ನಿನ್ನ ಮಗಳು ನಿನ್ನ ಹೆಂಡತಿ ಅರಿಗೆ ಆದ ನಂತರ ನನ್ನ ಮನೆಗೆ ನೀನು ನಿನ್ನ ಮಗ ನಿನ್ನ ಹೆಂಡತಿ ನೇರವಾಗಿ ಬಂದು ಬಿಡಿ ನಾನು ಮಾದೇವಿ ನಿನ್ನ ಮಗನ ಕೊರಳಲ್ಲಿ ಚಿನ್ನದ ಸರ ಹಾಕಿ ನಿಮ್ಮ ಮನೆಗೆ ಕಳಿಸಿಕೊಡುತ್ತೇವೆ ಏನ್ರಿ ಅಂದ್ರೇನು ಗಂಡ ಮಗು ಹುಟ್ಟಿದ್ರ ಅಷ್ಟೇ ಚಿನ್ನದ ಸರ ಹಾಕ್ಬೇಕು ಹೆಣ್ಮಗು ಹುಟ್ಟಿದ್ರೆ ಮಗು ಹುಟ್ಟಿದ್ರೆ ಹೆಣ್ಣು ಹೆಣ್ಮಗುಗೆ ಬಂಗಾರ ಪದಕ ಹಾಕಿ ಕಳಿಸ್ತೀನೋ ಮೊದಲು ನನ್ನ ಹೆಂಡತಿ ತಣ್ಣಗೆ ಅಡ್ಕೊಂಡು ಬರ್ಲಿ ಆಮೇಲೆ ಯಾರ್ಯಾರು ಏನೇನ್ ಹಾಕ್ಬೇಕಂತ ಅನ್ಕೊಂಡಿರಿ ಹಾಕುವಂತ್ರಿ ಯಾರು ಬ್ಯಾಡಂತಾರ ಇಲ್ಲ ಈಗ ಸದ್ಯಕ್ಕೆ ನಾನು ನನ್ನ ಹೆಂಡತಿ ಊರಿಗೆ ಬರ್ತೀನಿ ಆಶೀರ್ವಾದ ಮಾಡಿ ಇಲ್ಲ ರುದ್ರ ಗಂಡು ಮಗುವೆ ಗಂಡು ಮಗುವನ್ನೇ ಹಡಿ ಇಲ್ಲ ರೀ ಅವನ್ ಹೆಣತಿ ಅಡಿಯೋದು ಹೆಣ್ಣು ಮಗುನೇ ಇಲ್ಲ ನಾನು ಹೇಳ್ತಾ ಇದೀನಿ ಅವನು ಗಂಡೆ ಅಡಿತ ಆಶೀರ್ವಾದ ಮಾಡ್ರಿ ರುದ್ರ ಚಿನ್ನದಂತ ಮನುಷ್ಯ ರುದ್ರ ಚಿನ್ನದಂತ ಮನುಷ್ಯ